ಹಲೋ ಸ್ನೇಹಿತರೆ, welcome welcome back to Shruti ಗೌಡರ ಮನೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಆಫ್ಟರ್ನೂನ್ ಅಲ್ಲ, ಸಾರಿ, ಸಂಜೆ ಸಂಜೆ ರಾತ್ರಿ ಏನಿಲ್ಲ, ಇನ್ನು ಜಸ್ಟ್ ಸಿಕ್ಸ್ ತರ್ಟಿ.
ಸಂಜೆನೂ ಅಲ್ಲ, ರಾತ್ರಿ.
ಈಗ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದೀವಿ. ಬನ್ನಿ, ಇವತ್ತಿನ ಡೇ ಈವ್ನಿಂಗ್ ವ್ಲಾಗ್ ಹೇಗಾಗುತ್ತೆ ಅನ್ನೋದನ್ನ ನೋಡೋಣ. ಬೆಳಗ್ಗೆಯಿಂದ ಏನೂ ವ್ಲಾಗ್ ಮಾಡೋಕ್ಕೆ ಹೋಗಿಲ್ಲ.
ಯಾಕಂದ್ರೆ ನಾನು ಇರಲಿಲ್ಲ, ನನ್ನ ಮಮ್ಮಿ ಬೇಜಾರಲ್ಲಿದ್ರು.
ಬೆಳಗ್ಗೆಯಿಂದ ನನ್ನ ಮಗ ಇರಲಿಲ್ಲ. ಓ, ನನ್ನ ಮಗನಿಗೆ ಟೀ ಮಾಡ್ತಾ ಇದ್ದಾನೆ ಇಲ್ಲಿ. ಕಾಫಿ ಅಷ್ಟೇ ಮಾಡೋಕ್ಕೆ ಬರ್ತಾ ಇತ್ತು, ಇವಾಗ ಟೀ ಮಾಡೋದನ್ನ ಕಲ್ಕೋತಾನಂತೆ. ನೀನು ಹೆಂಗೆ ಮಾಡ್ತೀಯ ಹಂಗೆ ಮಾಡ್ತೀನಿ ಮಮ್ಮಿ ಟೀ ಅಂತ ಟೀ ಮಾಡ್ತಾ ಇದ್ದಾನೆ. ಬೆಳಿಗ್ಗೆ ಮ್ಯಾಚ್ಗೆ ಹೋಗಿದ್ದ, ಬೆಂಗ್ಳೂರಿಗೆ ಹೋಗಿದ್ದ. ಏನು ಚಿಂಟು, ಹೆಂಗಾಡಿದ್ರಿ ಮ್ಯಾಚು? ಇಲ್ಲಿ ನೋಡಿಲ್ಲಿ, ನೀನು ಚೆನ್ನಾಗಿ ಆಡಿದ್ದೆ ತಾನೇ? ಹ್ಞೂ, ಅಷ್ಟೇ ಸಾಕು. ನನ್ನ ಮಗ ಚೆನ್ನಾಗಿ ಆಡಿದ್ದಾನೆ, ಮ್ಯಾಚ್ ಸೋತೋಗಿದ್ದಾರೆ ಅಷ್ಟೇ. ಅವ್ನು ಚೆನ್ನಾಗಿ ಆಡಿದ್ದಾನೆ ಆ್ಯಕ್ಚುಲಿ ಇವತ್ತು.
ಯಾಕಂದ್ರೆ ಸ್ವಲ್ಪ ಏಯ್ಟ್ ಸ್ಟ್ಯಾಂಡರ್ಡ್ ಅವರು ಎಕ್ಸಾಮ್ಸ್ ಇತ್ತು, ಆ್ಯನ್ಯುವಲ್ ಎಕ್ಸಾಮು, ಅದಕ್ಕೆ ಜಾಸ್ತಿ ಜನ ಬಂದಿಲ್ಲ.
ಹಂಗಲ್ಲ, ಟೀಮ್ ಮೆಂಬರ್ಸಲ್ಲಿ ಏಯ್ತ್ ಸ್ಟೂಡೆಂಟ್ಸ್ ಎಲ್ಲ ಏನಿದಾರಲ್ಲ ಅವ್ರದ್ದೆಲ್ಲ ಎಕ್ಸಾಮ್ಸ್ ನಡೀತದೆ. ಅವರೆಲ್ಲ ಎಲ್ಲ ಇವರೇ ಚಿಕ್ಕ ಮಕ್ಕಳೇ ಹೋಗಿದ್ದಾರೆಲ್ಲ. ಸೊ ಸೋತೋಗಿದ್ದಾರೆ, ಪರವಾಗಿಲ್ಲ. ಸೋಲ್ ಪಾರ್ಟಿಸಿಪೇಟ್ ಮಾಡೋದು ಇಂಪಾರ್ಟೆಂಟ್ ಚಿಂಟು. ಸೋತೋಗಿದ್ದಕ್ಕೆಲ್ಲ ಬೇಜಾರು. ನೀನು ಚೆನ್ನಾಗಿ ಆಡಿದ್ಯಲ್ಲ, ಅವ್ನು ಚೆನ್ನಾಗಿ ಮಾಡಿದ್ದಾನೆ ಇವತ್ತು, ವಿಕೆಟ್ ತೆಗೆದಿದ್ದಾನೆ, ರನ್ಸ್ ಚೆನ್ನಾಗೇ ಮಾಡಿದ್ದಾನೆ. ಬಟ್ ಸೋತೋಗಿದ್ದಾರೆ ಮ್ಯಾಚು. ಹಾಗೆ ಈಗ ಕಾಫಿ ಮಾಡ್ತಾ ಇದ್ದಾನೆ, ಅಡುಗೆ ಮಾಡಬೇಕು. ಬೆಳಗ್ಗೆ ಅಡುಗೆನೂ ಏನೂ ಮಾಡಿಲ್ಲ. ಸಾಂಬಾರಿತ್ತು ರಾತ್ರಿದು, ಕ ಬಟಾ ಹಸಿ ಬಟಾಣಿ ಮತ್ತು ನಾವು ಕೋಲೆ ಹೂಕೋಸು ಎಲ್ಲ ಹಾಕ್ಬಿಟ್ಟು ಸಾಂಬಾರು ಕೊಟ್ಟಿದ್ದು ಮಾಡಿದರು.
ನಾನು ಸೌತ್ ಇಂಡಿಯನ್ ಇಲ್ಲಿ ತಿಂದೆ.
ಸಾರಿ, ಮಾಡಿದ್ದೆ ರಾತ್ರಿ. ಸೊ ಅದೇ ಸಾಂಬಾರಿಗೆ ರೈಸ್.
ಯಾರಮ್ಮ ಮಾಡಿದ್ರು? ಯಾರಮ್ಮ ಮಾಡಿದ್ರು?
ಅದೇ ನೀನು ಮಾತಾಡ್ತಲ್ಲ ಮತ್ತೆ ಗೊತ್ತಾಗಲಿಲ್ಲ. ಅದಕ್ಕೆ ರೈಸ್ ಮಾಡ್ಕೊಂಡಿದ್ದೆ. ಮಧ್ಯಾಹ್ನ ಅನ್ನ ಮತ್ತು ಮಜ್ಜಿಗೆ ಮಾಡಿದ್ದೆ. ಮಜ್ಜಿಗೆ ತಿನ್ನೋಣ ಅಂತ ಅನಿಸ್ತಿತ್ತು, ತುಂಬ ದಿನ ಆಗಿತ್ತು.
ಮಜ್ಜಿಗೆ ನನಗೆ ಮಜ್ಜಿಗೆ ಅಲ್ಲಿ ಹೋಟ್ಲಲ್ಲಿ ಕೇಳಿದ್ದೆ, ಮಜ್ಜಿಗೆ ಖಾಲಿ ಅಂದ್ರು.
ನನ್ನ ಮಗ ಏನು ಊಟ ಟಿಫನ್ ಏನು ಬೇಡ ಅಂತ ಆಲ್ಮೋಸ್ಟ್ ಫೈವ್ ತರ್ಟಿಗೆ ಎದ್ಬಿಟ್ಟಿದ್ದಾನೆ ಇವತ್ತು ಮ್ಯಾಚ್ಗೆ ಹೋಗೋಕ್ಕೆ.
ನಾನು
ಬೆಳಗ್ಗೆನೇ ಹೋಗಿದ್ದ, ಏನು ಬೇಡ ಅಂತ ಹೇಳಿದ್ದ. ಪಲಾವ್ ಏನೋ ಕೊಡ್ಸಿದ್ದಾರೆ, ಫುಲ್ ಹಂಗೆ ಎತ್ಕೊಂಡ್ ಬಂದಿದ್ದಾನೆ. ಏನಕ್ಕಪ್ಪ, ಏನಾಗಿತ್ತಪ್ಪ? ಚೆನ್ನಾಗಿರ್ಲಿಲ್ಲ ಪಲಾವ್, ಚೆನ್ನಾಗಿರ್ಲಿಲ್ಲ ಅಂತೆ.
ಖಾರ ಖಾರ
ಮಮ್ಮಿ ಮಾಡೋ ಥರ ಇರ್ಲಿಲ್ಲಪ್ಪ. ನಾವು ಅವ ಮಾಡೋ ಚೆನ್ನಾಗಿತ್ತು, ಅಲ್ಲಿ ಚೆನ್ನಾಗಿತ್ತಪ್ಪ.
ಖಾರ ಇತ್ತು, ಅದೇ ಚೆನ್ನಾಗಿತ್ತು, ಖಾರ ಇತ್ತು.
ಆಯ್ತು, ಹಿಂಗೆ ಇರಲಿ. ನಿನ್ನೆ ನಾನು ಸ್ವಲ್ಪ ಹುಷಾರಿರ್ಲಿಲ್ಲ, ಅದಕ್ಕೆ ಎದ್ದೇಳಕ್ಕೆ ಆಗಿಲ್ಲ. ಬೆಳಗ್ಗೆ ಫುಲ್ ಕತ್ನೋ ಬಂದ್ಬಿಟ್ಟಿತ್ತು. ನಿನ್ನೇನು ಅಡುಗೆ ಏನು ಮಾಡಿರ್ಲಿಲ್ಲ ನಾನು.
ಮಮ್ಮಿ ನೋವು ಮಾಡಬೇಡ.
ಸೊ ಇವನಿಗೆ ಹೋಟೆಲ್ ತರಿಸ್ಕೊಟ್ಟಿದ್ರು, ಪಲಾವ್ ಮತ್ತು ಇಡ್ಲಿ ತರಿಸಿದ್ರು.
ಹೋಟೆಲ್ ಹೋಟೆಲ್ ಪಲಾವ್.
ನಿನ್ನೆನೂ ಬಾಕ್ಸ್ ಹಾಕಿ ಕಳ್ಸಿದ್ದೀನಿ, ಅದು ಕೂಡ ತಿನ್ಕೊಂಬಂದಿಲ್ಲ. ಏನಾಗಿತ್ತು, ಒಂಥರ ಆಯಿತು ಮಮ್ಮಿ ಅಂತ. ಅದಕ್ಕೆ ಹೇಳೋದು ಮಮ್ಮಿ ಮಾಡೋದೇ ಬೆಸ್ಟ್ ಅಂತ. ಇವತ್ತು ಎಲ್ಲ ಹಂಗೆ ತೊಗೊಂಬಂದಿನ, ಬ್ಯಾಗ್ ಎಲ್ಲ ಮಾಡ್ಕೊಂಬಂದಿದ್ದ. ಸೊ ಬ್ಯಾಗ್ ಎಲ್ಲ ಇವಾಗ ಕ್ಲೀನ್ ಮಾಡಿ ರೈಸ್ ಎಲ್ಲ ತೆಗೆದು ಕವರ್ಗೆ ಹಾಕಿ ವಾಶ್ಗೆ ಹಾಕಬೇಕು ಬ್ಯಾಗು. ಸೊ ಏನಾದರೂ ಅಡುಗೆ ಮಾಡಬೇಕು, ಚಪಾತಿ ಏನಾದರೂ ಮಾಡೋಣ.
ಮಮ್ಮಿ ನನಗೆ ಹೊಸ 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 ವೈ ನನಗೆ ಇದು ಬೇಕು.
ಸೊ ಪನ್ನೀರ್ ತೊಗೊಂಬಂದೆ,
ಏ ಪನ್ನೀರ್ ಗೋಬಿ
ಪನ್ನೀರ್ ತೊಗೊಂಬಂದೆ, ಏನಾದರೂ ಮಾಡಬೇಕು ಪನ್ನೀರ್ ಯೂಸ್ ಮಾಡಿ. ಸೊ ನಾನ್ ವೆಜ್ ಏನು ತಿನ್ನಂಗಿಲ್ಲ ಅಲ್ಲ ನಾವು, ಸೊ ಅದಕ್ಕೆ ಪನ್ನೀರಲ್ಲಿ ಏನಾದರೂ ಮಾಡೋಣ ಅಂತ.
ಬೇಕು ತಿನ್ನಂಗಿಲ್ಲ.
ಸೊ ಹೀಗೆ ಬನ್ನಿ, ಹೇಗಾಗುತ್ತೆ ಇವತ್ತಿನ ಡೇ ಅಂತ ನೋಡೋಣ.
ನೋಡಿ, ನನಗೂ ಎಂತದ್ರು ಇದು ಆಗಿದೆ ನೋಡಿ. ನನ್ನ ಕಾಫಿ ಹುಕ್ಕು ಬರ್ತಿದೆ.
ಏ ಉಕ್ಕೋಗು ಚಿಟ್ಟು.
ಅದೇ ಹುಕ್ಕು ಬರಲಿ.
ಹ್ಞೂ ಆಯ್ತು ಆಯ್ತು ಆಯ್ತು.
ಬಿಗ್ ಬಾಸ್ ಮೇಲೆ ಫಸ್ಟ್ ಟೈಮು ಚಿಕ್ಕದ್ರಲ್ಲಿ ಬೇಯಿಸಿದ್ರು, ನಾನು ಚಿಕ್ಕದ್ರಲ್ಲಿ ಬೇಯಿಸಿದ್ರು.
ಎಲ್ಲದಕ್ಕೂ ಬಿಗ್ ಬಾಸ್. ಹೌದು, ಇವಾಗ ಬಿಗ್ ಬಾಸ್ ಇಲ್ಲ ಅಲ್ಲ, ಏನು ಮಾಡ್ತೀರಾ? ನಮ್ಮ ಮನೇಲಿ ಬಿಗ್ ಬಾಸ್ ಇಲ್ಲ ಅಲ್ಲ, ಬೇಗ ಮಲ್ಕೋತಾ ಇದೀವಿ. ಹತ್ತು ಗಂಟೆಗೆಲ್ಲ ನಿದ್ದೆ ಮಾಡ್ತಾ ಇದೀವಿ ಇವಾಗ, ಹಂಗಾಗಿದೆ. ಊಟ ಮಾಡೋದು ಸ್ವಲ್ಪ ಹೊತ್ತು ಕೂತ್ಕೊಂಡು ಹಾಗೆ ಮಲ್ಗೋದು ಹಂಗಾಗ್ತದೆ. ಹಾಗೆ ಆ್ಯಕ್ಚುಲಿ ನನ್ನ ಒಬ್ಬರು ಸಬ್ಸ್ಕ್ರೈಬರ್ ಕೇಳಿದರು, ನಿಮ್ಮ ತಾಳಿ ತೋರಿಸಿ, ಮಾಂಗಲ್ಯ ಚೈನ್ ತೋರಿಸಿ ಅಂತ.
ಮಮ್ಮಿ ಹಿಂಗೆ ಬಂತು, ಆಫ್ ಮಾಡಿದೆ.
ಮಾಂಗಲ್ಯ ಚೈನ್ ಹೀಗಿದೆ, ಕುದಿಬೇಕದು.
ಅದೇ ಸ್ಲೋ ಅಂದರೆ
ಸ್ಪೂನಿಗೆ ಮಿಕ್ಸ್ ಮಾಡಿ ಮಾಂಗಲ್ಯ ಚೈನ್ ಡಿಸೈನ್ ತೋರಿಸಿ ಅಂತ. ಹಾಂ, ಈ ಥರ ಇದೆ ಮಾಂಗಲ್ಯ ಚೈನ್ ಡಿಸೈನು. ಇದು ಬಂದು ಹೆಂಗಿದೆ ತಾಳಿ. ಆ್ಯಕ್ಚುಲಿ ಈ ಕಡೆ ಒಂದು ಲಕ್ಷ್ಮಿದು ಕಾಯಿನ್ ಹಾಕೊಂಡಿದ್ದೆ, ಅದು ಕಟ್ಟಾಗ್ಬಿಟ್ಟಿದೆ. ಇಲ್ಲಿ ನೋಡ್ಬೋದು ನೀವು, ಇದು ಕಟ್ಟಾಗಿದೆ. ಹಾಕ್ಸ್ಬೇಕು ನಾನು, ಹೊಸ ತೊಗೊಳ್ಬೇಕು, ನೆನಪೇ ಇರಲ್ಲ ಅದು, ಅದು ಹಾಕ್ಸ್ಬೇಕು. ನಮ್ಮ ಕಡೆ ಇದು ತವ್ರ ಮನೆ ತಾಳಿ ಅಂತ ಹೇಳ್ತಾರೆ, ಇಲ್ಲಿ ಕೋಲಾರ ಸೈಡ್ ಕಟ್ತಾರೆ.
ತೋರ್ ಮನೆ ತಾಯಿ.
ಸೊ ಇದು ಇದು ಒಂದು ಕಟ್, ಇದು
ಅರೆ ನಮ್ಮ ಪಪ್ಪ ಕಟ್ಟಿಟ್ಟು.
ಪಪ್ಪ ಕಟ್ಟಿದ್ದಲ್ಲ, ಅಜ್ಜಿ ಕಟ್ಟಿದ್ದು. ಕುದಿಲಿ ಅದಿನ್ನು.
ಏಯ್, ಪಪ್ಪ ತಾನೇ ಕಟ್ಟೋದು.
ಇದು ತವ್ರ ಮನೆ ತಾಳಿ, ಇದು ಗಂಡ ಕಟ್ಟೋ ತಾಳಿ. ಇದು ಮಾಂಗಲ್ಯ ಚೈನು. ಇದು ಫಿಫ್ಟಿ ಗ್ರಾಮ್ಸ್ ಇದೆ, ಫಿಫ್ಟಿ ಸಮಥಿಂಗ್ ಫಿಫ್ಟಿ ಗ್ರಾಮ್ಸ್ ಇದೆ ಇವಾಗ ಸದ್ಯಕ್ಕೆ. ಎರಡೆಳೆ ಚೈನ್ ಕೊಟ್ಟಿದ್ದೀನಿ ನನಗೆ, ನಾನದು ಕಟ್ಟಾಗ್ಬಿಡ್ತು ಅಂದ್ಬಿಟ್ಟು ಸಿಂಗಲ್ ಚೈನ್ನ ಮಾಡಿಸ್ಕೊಂಡಿರೋದು. ಫಿಫ್ಟಿ ಗ್ರಾಮ್ಸ್ ಇದೆ. ತಾಳಿ ಅದೆಲ್ಲ ಬಿಟ್ಟು ಇಷ್ಟೇ, ತುಂಬ ಸಿಂಪಲ್ ಆಗಿದೆ ನಂದು. ನಾನು ಚೈನ್ ಎಲ್ಲ ತೆಗಿಯಲ್ಲ, ನಿಮಗೆ ತೋರಿಸ್ತೀನಿ, ನೋಡ್ಬೋದು. ಈ ರೀತಿ ಇದೆ ಡಿಸೈನ್.
ತೋರ್ಸೋದಿಲ್ಲ.
ಇದು ಗೌಡಾಸ್ದೆಲ್ಲ ಇದೇ ಥರ ಇರುತ್ತೆ ಅನ್ಕೋತೀನಿ, ಯಾರ್ಯಾರ್ದು ಈ ಥರ ಇರುತ್ತೆ ಗೊತ್ತಿಲ್ಲ ನನಗೆ. ಸೊ ನಮ್ದು ಈ ಥರ ಇದೆ ಸೇಮ್. ಇದೇ ಥರ ತಾಳಿ ನಿಮ್ದು ಇದ್ರೆ ಕಾಮೆಂಟ್ ಮಾಡಿ ತಿಳಿಸಿ. ಇದೇ ಥರ ಗೌಡಾಸ್ ಎಲ್ಲ ಹೀಗೆ ಇರುತ್ತೆ ಅಂತ ನನ್ನ ಅನಿಸಿಕೆ. ಆ್ಯಕ್ಚುಲಿ ಆಚೆ ಹಾಕೋ, ಅದು ಒಳಗೆ ಹಾಕೋಬೇಕು ಅಂತಾರೆ. ನಾನು ಯೂಶ್ವಲಾಗಿ ಕೆಲಸ ಮಾಡಿದಾಗ ಬಗ್ದಾಗೆಲ್ಲ ಬಂದ್ಬಿಡತ್ತೆ ಆಚೆ, ಪರವಾಗಿಲ್ಲ ಅಂತ ನಾನು ಹಂಗೆ ಇದ್ಬಿಡ್ತೀನಿ. ಹೀಗೆ ಬನ್ನಿ, ಇವತ್ತಿನ ಡೇ ಹೇಗಾಗುತ್ತೆ, ಸಂಜೆಯ ವ್ಲಾಗ್. ನನ್ನ ಮಗ ಫುಲ್ ಸೌಂಡ್ ಮಾಡ್ತಾ ಇದ್ದಾನೆ, ಬನ್ನಿ ಹೇಗಾಗುತ್ತೆ. ಅಮ್ಮ ಫೋನ್ ಮಾಡ್ತಾ ಇದ್ದಾರೆ, ಮಾತಾಡ್ಬಿಟ್ಟು ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಎಲ್ಲಿ ಸೋರ್ಸೋದು? ಯೂಟ್ಯೂಬ್ ಕಾ ಮಜೆ
ಕಟ್ಟಾಗೋಯ್ತೆ ನನ್ನ ಮಗನ ಅಲಂಕಾರ, ಟೀ ಎಲ್ಲ ಒಂದೇ. ನಾನು ವಿಡಿಯೋ ಮಾಡೋಕ್ಕೆ ಬರಲ್ವಂತೆ, ಅವನು ಮಾಡಿ ತೋರಿಸ್ತಾನಂತೆ. ಕುಡಿಯೋಣವಾ?
ಕುಡಿ.
ನನ್ನ ಮಗ ಮಾಡಿರೋ ಟೀ. ಯೂಶ್ವಲ್ ಆಗಿ ಟೀ ಕಾಫಿ ಎಲ್ಲ ಕೊಡೋದಿಲ್ಲ ಅವನಿಗೆ, ಅವನಿಗೆ ಬೇಕು ಅಂದಾಗ ಬಿಡಲ್ಲ ನನ್ನ. ಕಾಫಿನೇ ಮಾಡ್ತಾನೆ ಯೂಶ್ವಲ್ ಆಗಿ. ಇವತ್ತೇನೋ ಟೀ ಮಾಡ್ತೀನಿ ಅಂತ ಟೀ ಮಾಡಿದ್ದಾನೆ. ಅವನು ಹಂಗೂ ಟೈಮ್ ಪಾಸ್ ಮಾಡ್ಬೋದಲ್ಲ, ಟೀ ನೋಡ್ ಟಿ ವಿ ನೋಡಿಕೊಂಡು ಇಲ್ಲಿ ಟೀ ಕುಡ್ಕೊಂಡು ಅಲ್ವಾ ಸರ್?
ಟೀ ಬೇಕಾ ಫ್ರೆಂಡ್ಸ್?
ಹ್ಞೂ ಬೇಕಂತೆ.
ಅಯ್ಯೋ ಕುಕ್ಕಿದ್ಯಾ ಸ್ವಾಮಿ. ಚಪಾತಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ಕೋತಾ ಇದೀನಿ. ಪನ್ನೀರ್ ಸ್ವಲ್ಪ ಡ್ರೈ ಏನಾದರೂ ಮಾಡೋಣ ಅಂತ ಅಂದ್ಬಿಟ್ಟು ನೋಡೋಣ. ಆ್ಯಕ್ಚುಲಿ ನಾಳೆ ಅಮ್ಮ ಬರ್ತೀನಿ ಅಂತ ಹೇಳಿದ್ದಾರೆ. ಅಮ್ಮನ ಮನೆಗೆ ಅಜ್ಜಿ ಬಂದಿದ್ದಾರೆ ಊರಿಂದ. ಅವರು ಕರ್ಕೊಂಬನ್ನಿ ಅಂತ ಹೇಳಿದೆ ನಾನು ಅವ್ರನ್ನ ಇಲ್ಲಿಗೆ. ಬಂದೇ ಇಲ್ಲ ಅವ್ರನ್ನ ಮನೆಗೆ, ಅದಕ್ಕೆ ಕರ್ಕೊಂಬನ್ನಿ ಅಂತ ಹೇಳಿದ್ದೆ. ನೋಡೋಣ, ಇವತ್ತು ಬರ್ತೀನಿ ಅಂತ ಹೇಳಿದರು, ಬಂದಿಲ್ಲ. ನಾಳೆ ಬರ್ತೀನಿ ಅಂತ ಹೇಳಿದ್ದಾರೆ. ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ ಇನ್ನು. ನೋಡೋಣ, ನಾಳೆ ಬಂದರೆ ಏನಾದರೂ ಮಾಡಬೇಕು. ಏನು ಮಾಡೋದು ಏನು ಅಂತ ಗೊತ್ತಿಲ್ಲ ಇನ್ನೂ. ನಾನ್ ವೆಜ್ ಮಾಡೋಂಗಿದ್ರೆ ಟೆನ್ಷನ್ ಇರೋದಿಲ್ಲ ಅಲ್ಲ, ಯಾರನ್ನ ಗೆಸ್ಟ್ಗಳು ಬಂದರೆ ಆರಾಮಾಗಿ ಮಾಡಿ ಮುಗಿಸ್ಬೋದು. ಈ ವೆಜ್ ಅಂದರೆ ಏನು ಮಾಡೋದಪ್ಪ ಅಂತ ಯೋಚನೆ ಮಾಡೋದೇ ಸರಿ ಹೋಗುತ್ತೆ. ನೋಡೋಣ ಏನು ಮಾಡೋದು ಏನು. ಒಬ್ಬಟ್ಟು ಏನಾದರೂ ಮಾಡೋಣ ಅನ್ಕೋತಾ ಇದ್ದೆ. ನಿನ್ನೆ ಅತ್ತೆ ಮನೆಗೆ ಹೋಗಿದ್ರಂತೆ, ಅಲ್ಲಿ ಒಬ್ಬಟ್ಟು ಮಾಡಿದ್ರಂತೆ. ಅದಕ್ಕೆ ಯೋಚನೆ ಮಾಡ್ತಾ ಇದೀನಿ ಏನು ಮಾಡೋದು ಏನು ಅಂತ. ನೋಡೋಣ, ಏನು ಪನ್ನೀರ್ ಯೂಸ್ ಮಾಡಿ ಒಂದು ಡ್ರೈ ರೆಸಿಪಿ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನಾದರೂ ತಿನ್ನೋಣ ಅಂತ ಅನಿಸ್ತಾನೆ ಇತ್ತು. ಪನ್ನೀರ್ ಕೂಡ ತೊಗೊಂಬಂದಿದ್ದೆಲ್ಲ, ಸೊ ಮಾಡೋಣ ಅಂತ. ಬನ್ನಿ ಹೇಗೆ ಮಾಡ್ತೀನಿ ಅಂತ. ತುಂಬ ಸಿಂಪಲಾಗಿ, ತುಂಬ ಕ್ವಿಕ್ಕಾಗಿ, ತುಂಬ ಟೇಸ್ಟಿಯಾಗಿ ಆಗುತ್ತೆ. ಒಂದು ಸತಿ ಮಾಡಿದ್ದೆ, ಸೊ ಇವತ್ತು ಒಂದು ಸತಿ ಮಾಡೋಣ ಅಂತ. ಅದಕ್ಕೆ ಪನ್ನೀರು ತುಂಬ ಸಿಂಪಲ್ ಇಂಗ್ರೀಡಿಯೆಂಟ್ಸು. ರಸ್ಕ್ ಇತ್ತು ಮನೇಲಿ, ಸ್ವಲ್ಪ ಇತ್ತು ರಸ್ಕು, ಅದನ್ನೇ ಒಂದು ಸ್ವಲ್ಪ ಪೌಡರ್ ಮಾಡ್ಕೊಂಡಿದ್ದೀನಿ. ಉಪ್ಪು, ಖಾರ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಸ್ವಲ್ಪ ಟರ್ಮರಿಕ್, ಇಷ್ಟು ಬೇಕಾಗುತ್ತೆ ಅಷ್ಟೇ. ಬನ್ನಿ ನೋಡೋಣ. ಎಣ್ಣೆ
ಸೈಡ್ನಲ್ಲಿರಮ್ಮ. ನಾನು ಇವತ್ತೇ ಹೊಸ ಪಾರ್ಲರ್ ತೆರೆದ್ನಲ್ಲ, ನಾನು ಮೊದಲು ಕೆಲಸ ಮಾಡ್ತಿದ್ದ ನನ್ನ ಮೇಡಮೇ ಇವತ್ತು ನನ್ನ ಮೊದಲ ಕಸ್ಟಮರ್.
ಇವಾಗ ತೊಗೊ ತೊಗೊಂಬಂದಿದೆ ಸಂಜೆ. ಅದು ಫ್ರೀಸರಲ್ಲಿ ಇಟ್ಬಿಟ್ಟಿದ್ರು. ಅದು ಒನ್ ಕೆ ಜಿ ತೊಗೊಂಡೆ ನಾನು, ಫ್ರೀಸರಲ್ಲಿ ಇಟ್ಬಿಟ್ಟಿದ್ರು. ಗಟ್ಟಿ ಇದೆ ಅನ್ಸುತ್ತೆ, ಸರಿಯಾಗಿ ಕಟ್ಟೆ ಹಾಕ್ತಲ್ಲ, ಏನು ಮಾಡೋಕ್ಕೂ ಆಗಲ್ಲ. ತೊಗೊಂಬಂದಾಗಿದೆ, ಅದೇ ಮಾಡಬೇಕಿನ್ನ.
ಇಲ್ಲಿ ಪನ್ನೀರ್ ಡ್ರೈ ಮಾಡೋಕ್ಕೆ ಒಂದು ಸ್ಪೂನಷ್ಟು ಖಾರದ ಪುಡಿ ತೊಗೊಂಡಿದ್ದೀನಿ, ಹಾಗೆ ಒಂದು ಸ್ಪೂನಷ್ಟು ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಅರಿಶಿನ ಪುಡಿ ಇಷ್ಟೇ ಇದಕ್ಕೆ, ಬೇರೆ ಏನು ಬೇಕಾಗೋದಿಲ್ಲ ಕಲಸೋಕ್ಕೆ. ಇದಕ್ಕೆ ನಿಂಬೆಹಣ್ಣನ್ನು ಹಾಕಿ ಕಲಿಸ್ಕೋಬೇಕಾಗುತ್ತೆ. ನೀವು ಕ್ವಾಂಟಿಟಿ ನೋಡಿಕೊಂಡು ಉಪ್ಪು ಖಾರ ಹಾಕ್ಕೊಳ್ಳಿ. ನಾನು ನೀವು ನೋಡ್ತಾ ಇರಲ್ಲ ಪನ್ನೀರ್, ಇಷ್ಟು ಪನ್ನೀರ್ಗೆ ಈ ರೀತಿ ಮಾಡ್ಕೋತಾ ಇದ್ದೀನಿ. ನಿಂಬೆಹಣ್ಣನ್ನು ಹಾಕಿ ಕಲಿಸ್ಕೋತಾ ಇದ್ದೀನಿ. ನೀವು ನಿಂಬೆಹಣ್ಣು ಬೇಡ ಅಂತಂದರೆ ಬರೀ ನೀರು ಹಾಕಿ ಕೂಡ ಕಲಿಸ್ಕೋಬೋದು. ಚೆನ್ನಾಗಿತ್ತು ರೆಸಿಪಿ. ಒಂದು ಸ್ವಲ್ಪ ಗಟ್ಟಿ ಇದೆ ಅಂತ ಅಂದರು ಹಸ್ಬೆಂಡು, ಬಟ್ ಟೇಸ್ಟ್ ಮಾತ್ರ ತುಂಬ ನನಗೊಂಥರ ಚಿಕನ್ ತಿಂದಂಗೆ ಫೀಲ್ ಆಗ್ತಾಯಿತ್ತು, ಒಂಥರ ಚೆನ್ನಾಗಿತ್ತು. ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾವು ಅದನ್ನು ಸುತ್ತ ಕಲ್ಸ್ ಏನು ಹೇಳ್ತೀವಿ, ಪನ್ನೀರನ್ನು ಕಲಸು ಒಂದು ಹದಕ್ಕೆ ಮಾಡ್ಕೋಬೇಕು. ಈ ರೀತಿ ಒಂದೊಂದೇ ಪನ್ನೀರನ್ನು ಈ ರೀತಿ ಫ್ರೈ ಮಾಡಿಕೊಂಡು ಇಟ್ಕೊಂಬಿಡಿ. ಉಪ್ಪು ಖಾರ ನಿಮ್ಗೆ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಇನ್ನೂ ಸ್ವಲ್ಪ ಖಾರನೂ ಜಾಸ್ತಿ ಹಾಕ್ಕೋಬೋದು. ಈ ಥರ ಕಲಿಸ್ಬಿಟ್ಟು ಇಟ್ಕೊಂಬಿಡೋಣ ಸ್ವಲ್ಪ ಹೊತ್ತು.
ಪನ್ನೀರ್ಗೆಲ್ಲ ಕಲಸಿಟ್ಟಿದ್ದೀನಿ, ಚೆನ್ನಾಗಿ ಮ್ಯಾರಿನೇಟ್ ಆಗಲಿ ಹಸ್ಬೆಂಡ್ ಬರೋ ತನಕ. ಆಮೇಲೆ ಅದನ್ನು ರಸ್ಕದು ಏನು ಪೌಡ್ರ್ ಮಾಡಿದ್ದೀನಲ್ಲ ಅದ್ರಲ್ಲಿ ಮಿಕ್ಸ್ ಮಾಡಿ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡೋವಂಥದ್ದು. ಇಷ್ಟೇ. ಅಡುಗೆ ಚಪಾತಿ ಕಲಸಿಟ್ಟಿದ್ದೀನಿ, ಸ್ವಲ್ಪ ಬಟಾಣಿದು ಸಾಗು ಕೂಡ ಮಾಡಿದ್ದೀನಿ, ಅದೇ ಇದೆ ಸಾಕು. ಈಗ ಪಾತ್ರೆ ತೊಳೆಯೋದು ಸ್ವಲ್ಪ ತೊಳೆಯೋದಿದೆ, ಮತ್ತು ಮಾಪ್ ಮಾಡಬೇಕು ಸ್ಟೆಪ್ಸು. ಬೆಳಗ್ಗೆ ಕಸ ಗುಡಿಸ್ದೆ, ಮಾಪ್ ಮಾಡಿಲ್ಲ. ಸೊ ಅದಕ್ಕೆ ಈಗ ಮಾಪ್ ಮಾಡ್ಕೊಂಬಂದ್ಬಿಡೋಣ ಅಂತ. ನನ್ನ ಮಗ ಯಾವುದೋ ಹಳೇ ಫಿಲಮ್ನ ಹಾಕೊಂಡು ಕೂತಿದ್ದಾನೆ. ಸೊ ಬನ್ನಿ, ಇದು ಚೆನ್ನಾಗಿ ಮ್ಯಾರಿನೇಟ್ ಆಗಲಿ, ಅಷ್ಟೊತ್ತಿಗೆ ಸ್ವಲ್ಪ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಇಟ್ಕೊಳ್ಳುತ್ತೆ ಪನ್ನೀರ್ಗೆ. ಅಷ್ಟೊತ್ತು ಬೇರೆ ಕೆಲಸ ಎಲ್ಲ ಮುಗಿಸ್ಕೊಳ್ಳೋಣ. ನನ್ನ ಮಗನಿಗೆ ಹೊಸ ಡ್ರೆಸ್ ಸಿಕ್ತು. ಸ್ಕೂಲ್ ಫೋಟೋ ಶೂಟ್ ವಿಡಿಯೋಗೆ ಅಲ್ಲೇ ಇರಬೇಕು, ನಮಗೆ ಕಾಣಿಸೋದಿಲ್ಲ. ಸ್ಕೂಲ್ ಫೋಟೋ ಶೂಟ್ ವಿಡಿಯೋಗೆ ನನ್ನ ಮಗನಿಗೆ ಹೊಸ ಡ್ರೆಸ್ ಸಿಕ್ತು. ಏನು ಚಿಂಟು, ಸ್ಕೂಲಲ್ಲಿ ಫೋಟೋ ತೆಗಿಯೋದಕ್ಕೆ ನಿಂಗೆ ಹೊಸ ಡ್ರೆಸ್
ನಾನು ನಾನು ಫಸ್ಟು ಇದು ಬೇಕಾಗಿತ್ತು.
ಬೇಕಾಗಿತ್ತಾ? ಒಂದು ಪ್ಯಾಂಟು, ಎರಡು ಎರಡು ಪ್ಯಾಂಟು, ಒಂದು ಶರ್ಟು.
ಎರಡು ಶರ್ಟು, ಒಂದು ಸ್ಲೀವು, ಒಂದು
ಹೌದು, ಹಾಂ ಎರಡು. ನಿಮ್ಮ ಪಪ್ಪ ಒಂದೇ ಬೇಡ ಅಂತ ಇದ್ರು, ಎರಡು ತೊಗೊಂಬಂದ್ಬಿಟ್ರಾ? ಏನು ಚಿಂಟು ಹೊಸ ಡ್ರೆಸ್ಸು?
ಸ್ಕೂಲ್ ಫೋಟೋ ಶೂಟ್ ಇತ್ತು, ನನಗೂ ಬೇಕಾಗಿತ್ತು.
ಒಂದು ಕ್ರಿಕೆಟ್ದೆಲ್ಲ ಅದು ಸ್ಕೂಲ್ದು ಏನೋ ಫೋಟೋಶೂಟ್ ಎಲ್ಲ ಮಾಡ್ತಿದ್ದಾರೆ, ಅದಕ್ಕೆ ಕ್ರಿಕೆಟ್ದೇನೋ ಡ್ರೆಸ್ ಹಾಕ್ಕೊಂಡು ಫೋಟೋಶೂಟ್ ಇತ್ತಂತೆ ನಾಳೆ. ಅದು ಸ್ವಲ್ಪ ಡ್ರೆಸ್ ಎಲ್ಲ ಹಾಳಾಗಿತ್ತು, ಸ್ವಲ್ಪ ಹಳೇದಾಗಿತ್ತು, ವೈಟ್ ಅಲ್ವಾ, ಎಷ್ಟು ಒಗ್ಗಿದ್ರು ಅದನ್ನು ಹಾಲಲ್ಲಿ ನೆನೆಸಿಟ್ಟು ಏನೇ ಮಾಡಿದ್ರು ಕೂಡ ಒಂದೇ ದಿವಸ ಒಂದೇ ದಿವಸ ಅದು.
ಹಾಲಲ್ಲ.
ನೆಕ್ಸ್ಟ್ ಡೇ ಏನಾದ್ರು ಒಂದು ದಿವಸ ಹಾಕೊಂಡು ಹೋಗಿ ಬಂದ ಅಂದರೆ ಅಷ್ಟೇ, ಅದು ಮ್ಯಾಚ್ ಮುಗೀತು ಕತೆ ಕಲರು ಅಂತ. ಇವತ್ತು ಹಿಂಗಿದೆ, ನಾಳೆ ತೋರಿಸ್ತೀನಿ ನಿಮ್ಗೆ ಹೆಂಗಾಗಿರುತ್ತೆ ಅಂತ.
ನಾಳೆ ಇದನ್ನ ಹಾಕೊಂಡು ಹೋಗಲ್ಲ. ಇದನ್ನ ಹಾಕೊಂಡು.
ಇದೇನು ಸ್ಲೀವ್ಲೆಸ್ಸಾ?
ಹ್ಞೂ.
ತೋರಿಸು. ಸ್ಲೀವ್ಲೆಸ್ ಏನಕ್ಕೆ? ಫುಲ್ ಸ್ಲೀವ್ಸ್ ಬರೋ ಏನಕ್ಕೆ ರೀ, ಹೆಂಗ್ರಿ ಹೋಗ್ಯದ ಫುಲ್ ಸ್ಲೀವ್ಸು? ಇದು ಫುಲ್ ಸ್ಲೀವ್ಸ್ ಅಂತಾರೆ ನೋಡಿಲ್ಲ ನಾನು, ಫುಲ್ ಸ್ಲೀವ್ಸ್ ಅಂತಾರೆ ನೋಡಿಲ್ಲ.
ಹ್ಞೂ.
ಹಿಂಗೆ ನಮ್ಮ ಕತೆ. ಒಂದು ಡ್ರೆಸ್ ಆಲ್ರೆಡಿ ಹಾಳಾಗಿದ್ದು ಸ್ವಲ್ಪ, ಅದಕ್ಕೆ ಅಂತ ಅಂದ್ಬಿಟ್ಟು ತೊಗೊಂಬನ್ನಿ ನಾಳೆ ಫೋಟೋಶೂಟ್ ಇದೆ, ಚೆನ್ನಾಗಿ ಕಾಣಿಸಲ್ಲ ಅಂತ ಇದ್ದ, ಅದಕ್ಕೆ ತೊಗೊಂಬಂದಿದ್ದಾರೆ. ಸೊ ಈಗ ಅಡುಗೆ ಮಾಡೋಣ. ಹಸ್ಬೆಂಡ್ ಕೂಡ ಬಂದರು. ಇಲ್ಲಿ ಪನ್ನೀರ್ದೆಲ್ಲ ಏನು ಕಲಸಿಟ್ಟಿದ್ದೀನಲ್ಲ, ಇದನ್ನು ಕಾರ್ನ್ಫ್ಲೋರಲ್ಲಿ ಸ್ವಲ್ಪ ಮಿಕ್ಸ್ ಮಾಡಿ ರಸ್ಕಲ್ಲಿ ಡಿಪ್ ಮಾಡಿ ಮಾಡೋವಂಥದ್ದು. ಪೂರಿ ಅಥವಾ ಚಪಾತಿ ಏನು ಬೇಕೋ ಕೇಳ್ಬಿಟ್ಟು ಅದನ್ನು ಮಾಡ್ಕೊಳ್ಳೋಣ ಬನ್ನಿ. ನಂದು ಆಚೆ ಎಲ್ಲ ಕ್ಲೀನ್ ಮಾಡಿದಾಯಿತು, ಬೆಳಗ್ಗೆ ಕೆಲಸ ಕಡಿಮೆ ಆಯಿತು. ಆ್ಯಕ್ಚುಲಿ ಆಚೆ ಫುಲ್ ತೊಳೆದೆ. ಅಲ್ಲಿ ಏನಾಗುತ್ತೆ, ಬೆಳಗ್ಗೆ ಹೊತ್ತು ತೊಳೆಯೋಕ್ಕಾಗಲ್ಲ ನಮ್ಮ ಮನೆ ಮುಂದೆ. ತೊಳೆದ್ರೆ ಏನಾಗುತ್ತೆ, ಪೈ ತೊಳಿಬೇಕು ಅಂತಂದರೆ ಯೂಶ್ವಲಾಗಿ ಬೆಳಗ್ಗೆ ಹೊತ್ತು ತೊಳೆಯೋಕೆ ಹೋಗಲ್ಲ. ಶೋರೂಮ್ ಮುಂದೆ ನೀರು ಹೋಗುತ್ತೆ ನೋಡಿ, ಅಲ್ಲಿ ಹೋಗುತ್ತಲ್ಲ ಹಂಗೆ ಹೋಗುತ್ತೆ ನೀರು, ಶೋರೂಮ್ ಡೋರ್ ಮುಂದೆ ಕರೆಕ್ಟಾಗಿ ಬರುತ್ತೆ. ಅದಕ್ಕೆ ಬೆಳಗ್ಗೆ ಹೊತ್ತು ತೊಳೆಯಲ್ಲ, ಒರೆಸ್ಕೋತೀನಿ ಯೂಶ್ವಲಾಗಿ ಯಾವಾಗೂ. ಒಂದು ಫಿಫ್ಟೀನ್ ಡೇಸ್ಗೆ ಒಂದ್ಸರಿ ತೊಳೆದು ನೀಟಾಗಿ ಒರೆಸ್ತೀನಿ. ಮೊನ್ನೆ ಅಮ್ಮ ತೊಳೆದಿದ್ರು ಪೂಜೆಗೆ ಅಂತ, ಮತ್ತೆ ತೊಳೆದೇ ಇರಲಿಲ್ಲ, ಒರೆಸ್ತಾ ಇದ್ದೆ ಯಾವಾಗೂ.
ಅದಕ್ಕೆ ಇವತ್ತು ಹೆಂಗೂ ಸ್ಟೆಪ್ಸ್ ಒರೆಸ್ಕೊಂಡು ಹೋದಲ್ಲ, ಇದನ್ನು ತೊಳೆದು ಬಿಡೋಣ, ಹೆಂಗೂ ನಾಳೆ ಥರ್ಸ್ಡೇ, ಥರ್ಸ್ಡೇ ಏನು ಪೂಜೆ ಮಾಡೋಂಗಿಲ್ಲ, ಫ್ರೈಡೇಗೂ ಆಗುತ್ತಲ್ವಾ ಅಂತ ಅಂದ್ಬಿಟ್ಟು ಯೂಶ್ವಲಾಗಿ ಸ್ಟೆಪ್ಸ್ ಎಲ್ಲ ಥರ್ಸ್ಡೇ ಒರೆಸಿ ಒರೆಸಿ ಪ್ರಾಕ್ಟೀಸ್ ಅದು. ಅದಕ್ಕೆ ಹಾಗೆ ಒರೆಸ್ಕೊಂಡು ಇದನ್ನು ತೊಳ್ಕೊಂಡು ಹೋದೆ. ಬನ್ನಿ, ರಂಗೋಲಿ ಎಲ್ಲ ಇವತ್ತೆ ಇವಾಗಲೇ ಹಾಕ್ಬಿಟ್ಟೆ, ಬೆಳಿಗ್ಗೆಲ್ಲ ಯಾರು ಹಾಕೋದು ಅಂತ ಅಂದ್ಬಿಟ್ಟು ಇಲ್ಲಿ ತುಳಸಿ ಗಿಡದ ಹತ್ರ ಎಲ್ಲ ಇವಾಗಲೇ ರಂಗೋಲಿ ಹಾಕ್ಬಿಟ್ಟಿದ್ದೀನಿ. ಬೆಳಿಗ್ಗೆ ಒಂದು ಕೆಲಸ ಕಡಿಮೆ ಆಗುತ್ತೆ ಅಂತ ಅಂದ್ಕೊಂಡು ಹಾಕಿದ್ದೀನಿ. ಬನ್ನಿ ಈಗ ಮಾಡ್ಕೊಳ್ಳೋಣ. ಪನ್ನೀರೆಲ್ಲ ಆಲ್ಮೋಸ್ಟ್ ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ. ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಕಾರ್ನ್ಫ್ಲೋರು ಮತ್ತು ಸ್ವಲ್ಪ ನೀರು ಹಾಕೊಂಡು ಮಿಕ್ಸ್ ಮಾಡಿಕೊಂಡು ಹಾಕೊಳ್ಳುವಂಥದ್ದು. ಬನ್ನಿ ಹೇಗೆ ಮಾಡೋಣ ನೋಡೋಣ.
ಇಲ್ಲಿ ಕಾರ್ನ್ಫ್ಲೋರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಪನ್ನೀರನ್ನ ಡಿಪ್ ಮಾಡೋ ಅಷ್ಟು ಪನ್ನೀರನ್ನ ಕಾರ್ನ್ಫ್ಲೋರಲ್ಲಿ ಡಿಪ್ ಮಾಡಿ, ಅದಾದಮೇಲೆ ರಸ್ಕದ ಪೌಡರ್ ಏನು ಮಾಡಿದ್ನಲ್ಲ ಅದ್ರ ಜೊತೆ ಡಿಪ್ ಮಾಡಿ ಎಣ್ಣೆಗೆ ಹಾಕ್ಕೊಳ್ಳೋವಂಥದ್ದು. ಅದನ್ನ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ರೆಡಿ ಆಗುತ್ತೆ ಪನ್ನೀರ್ದು ಸೈಡ್ ಡಿಶ್. ತುಂಬ ಚೆನ್ನಾಗಿತ್ತು. ಒಂದ್ಸಲ ಚಿಕನ್ ಥರನೇ ಅನಿಸಿತ್ತು. ಹಸ್ಬೆಂಡ್ ಸ್ವಲ್ಪ ಗಟ್ಟಿ ಇದೆ ಅಂತ ಅಂದರು, ಬಟ್ ನನಗೇನೋ ಓಕೆ ಅಂತ ಅನಿಸ್ತು. ಇಲ್ಲಿ ಹಸ್ಬೆಂಡ್ ಸುಟ್ಕೊಡ್ತಿದ್ರು, ಮಗ ಎಲ್ಲ <laughs> ರೆಡಿ ಮಾಡಿಕೊಡ್ತಾ ಇದ್ದ ಅವರಪ್ಪನಿಗೆ. ಹೀಗೆ ನಮ್ಮ ಮನೇಲಿ ಆರಾಮಾಗಿ ಕೆಲಸ ಆಗುತ್ತೆ, ಯಾರು ನಾವೇ ಮಾಡಬೇಕು ಅವರೇ ಮಾಡಬೇಕಂತಿಲ್ಲ, ಇಬ್ಬರು ಕೂಡ ತುಂಬ ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ ನನಗೆ. ಅದಾದಮೇಲೆ ಪೂರಿ ಮಾಡ್ಕೊಂಡ್ವಿ. ಪೂರಿ ಮಾಡಿಬಿಡಿ, ಎಣ್ಣೆ ಹೆಂಗೂ ಕಾದಿದೆ ಅಲ್ವಾ ಅಂತಂದ್ರೆ ಹಸ್ಬೆಂಡು ಪೂರಿ ಸ್ವಲ್ಪ ಹಪ್ಪಳ ಎಲ್ಲ ಮಾಡಿಕೊಂಡು, ಅನ್ನ ಸ್ವಲ್ಪ ಇತ್ತು, ಅದಕ್ಕೆ ಸ್ವಲ್ಪ ಮೊಸರು ಹಾಕಿ ಮೊಸರನ್ನ ಕೂಡ ಮಾಡ್ಕೊಂಬಿಟ್ಟೆ. ಮೊಸರನ್ನ, ಪೂರಿ ಮತ್ತು ಹಸಿ ಬಟಾಣಿದ ಕರಿ, ಪನ್ನೀರ್ದು ಸೈಡ್ ಡಿಶ್ ಆಗಿ. ಅದಕ್ಕೆ ನೇಮ್ ನಾನು ಮರ್ತೋಗಿದ್ದೀನಿ, ನಾನು ಆ್ಯಕ್ಚುಲಿ ಯೂಟ್ಯೂಬಲ್ಲೇ ನೋಡಿ ಮಾಡಿರೋವಂಥದ್ದು, ಮರ್ತೋಗ್ಬಿಟ್ಟಿದ್ದೀನಿ ನೇಮ್ ಅದು. ಸೊ ಇಷ್ಟು ಊಟ ಮಾಡ್ಕೊಳ್ಳೋವಂಥದ್ದು. ಹೀಗಾಗಿತ್ತು ಇವತ್ತಿನ ಡೇ. ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತೀನಿ. ಹಾಂ, ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡಿದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಒಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಬಾಯ್ ಬಾಯ್.